ಈ ವಿಡಿಯೋ ಒಂದು ನಾಯಿ ಮರಿ ನೋಡೋದಿಲ್ಲ ಗುರು.
ಹಂಗಂತೀಯ?
ಈಗ ಹೇಳ್ತಿದ್ದೀನಿ, ಒಂದು ನಾಯಿ ಮರಿ ವಿಡಿಯೋ ನೋಡೋದಿಲ್ಲ.
ನೋಡಪ್ಪ ಅಪ್ಪ, ನೋಡಿದವರೆಲ್ಲ ಲೈಕ್ ಮಾಡಿದ್ರೆ.
ಅಲ್ಲ, ಈ ವಿಡಿಯೋಗೆ ನೀನು 1K ಮಾಡಿಸಿದ್ರೆ ನೀನು ಫ್ರೀಯಾಗಿ ನಾನು ನೂಡಲ್ಸ್ ಇದೇ ಥರ ತಂದು ಮಾಡ್ಕೊಡ್ತೀನಿ. ಐ ತಂದು
ಗೈಸ್, ಇವತ್ತು Maggi ಮಾಡ್ತಿದ್ದೀವಿ. ಮ್ಯಾಗಿಗೆ ಬೇಕಾಗಿರೋದ ರೆಸಿಪಿ ಎಲ್ಲನೂ ತೊಗೊಬಂದಿದ್ದೀವಿ. ಗೈಸ್, ಇಲ್ಲಿ ಏನೇನೋ ಕ್ಯಾರೆಟು ಗಿರೆಟು ಟೊಮೊಟೊ ಹಣ್ಣು ಎಲ್ಲ ತಂದಿದ್ದೀವಿ.
हाँ, हेलो।
ನೆಕ್ಸ್ಟ್ ತೋರಿಸ್ತೀನಿ.
ಈ ಚಾಕು ಸಖತ್ತಾಗಿ ಹರಿತೈತೆ ಅಂತ ಹೇಳಂಗೆ.
ನಮ್ಮ ಭಯ್ಯ ಇದ್ದಾರೆ, ಬೈ ಆಯ್ತು.
हाय।
ಹಾಯ್.
हम बात कर रहे हैं फोन में, थोड़ा थोड़ा बिजी है।
ಚಾಕು ಸಖತ್ತಾಗಿ ಹರಿತೈತೆ ಅಂತ ಹೇಳು.
ಹಾಂ, ಬಿಸಿ
तो ये गांड अभी अभी Maggi बनाने के लिए
हाँ, Maggi बनाने के लिए आया है इधर।
आया है। अभी गैस में अभी तो अभी अभी एक दूसरा भैया अंडा आमलेट बना रहा है।
हाँ, दूसरा भैया।
ನನ್ನ ಮಗನ ಟೈಟ್ ಆಗೋಣ ಬಾವ.
ಗೈಸ್, ಏನೇನೋ ಮಾತಾಡ್ತಿದ್ದಾರೆ. ಚೆನ್ನಾಗಿ ಹರಿತೈತಂತೆ ಗ್ಯಾಸು. ಈ ಅಣ್ಣ ಇಲ್ಲಿ ಅಂಡ ಮಾಡ್ತಿದ್ದಾರೆ, ಏನದು ಆಮ್ಲೆಟ್ ಮಾಡ್ತಿದ್ದಾರೆ.
ಆಮ್ಲೆಟ್, ಅಂಡ ಅಲ್ಲ.
ಆಮ್ಲೆಟ್ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ ಗೈಸ್. ಹಂಗೇನೆ ಸಣ್ಣ ಕಟ್ ಮಾಡು.
ಎರಿಬೇಕಿತ್ತ ಮ್ಯಾಗಡೆ.
ಏ
ಆ ತಿಕ್ಕ ಮುಚ್ಕೊಂಡು ನಿಂತ್ಕೊಳಪ್ಪ.
ಪಕ್ಕ ಇದು 2.5 ಗಂಟೆ ಆಯ್ತದೆ ದೇವರ.
ಆ ಬಣ್ಣ ಮಾಡ್ಕೋತಿಲ್ವ ಅಲ್ಲಿ? ಮಾಡ್ಕೊಳ್ಳಿ ತಡಿ.
ಅಲ್ಲ, ಹೇಳಿದ್ದು 2.5 ಗಂಟೆ ಆಯ್ತದೆ ನೀನು ಮಾಡೋದಕ್ಕೆ.
ಪರವಾಗಿಲ್ಲ, ಸುಶಾಂತ ಬರ್ಲಿ.
ಹಂಗಂತ ನಾನುವೇ ಈರುಳ್ಳಿ ಬಿಡಿಸ್ಕೊಳ್ತೀನಿ ಗೈಸ್.
ಇಲ್ಲ, ಈ ಸಲ ಅದೇ ಸುಶಾಂತ್ಗೆ ಫೋನ್ ಮಾಡಿ ಹೇಳು, Maggi ಮಾಡ್ತಿದ್ದೀವಿ ಬಾ ಅಂತ.
ಹಾಂ, ಅವ್ನು
ಅವ್ನು ಬರೋದಿಲ್ಲ.
ನನಗೆ ಗೊತ್ತೊಂದು ಹೋದ ಸತಿ ಬಿರಿಯಾನಿ ತಂದಿದ್ದೀವಿ ಅಂತ ಕರ್ಸ್ಬಿಟ್ಟು ಹಂಗೆ ಕಳಿಸ್ತಾ ಪಾಪ. ಗೈಸ್, ಮೊದಲು ಎಣ್ಣೆ ಹಾಕ್ಬೇಕು.
ಬ್ರೋ, ಈ ಪಿಸಿಲಿ ಪಾಂಡ ಮಾಡ್ರೆ ಒಳ್ಳೆ ಕೆಲಸ ಇದು ಒಂದೇ ಅಲ್ಲ.
ಇದೊಂದೇ
ವಾಷಿಂಗ್ ಮಿಷಿನ್ ತಂದನಲ್ಲೋ.
ಅದೇನು ಓಪನ್ ಮಾಡ್ತಾರ ನನ್ನ ಮಗ.
ಅದನ್ನ ಓಪನೇ ಮಾಡಿಲ್ಲ. ಮೊದಲು ಚಡ್ಡಿ ಹಾಕೋಣ ಅಂತ ಕಾಯ್ಕೊಂಡು ಕೂತಿದ್ದೀನಿ.
ಸೋಮವಾರ ಅವ್ನು ಪೂಜೆ ಮಾಡ್ಬಿಟ್ಟು ಓಪನ್ ಮಾಡಿದಾರೆ ಕೇಳ್ತೀನಿ ನಾನು.
ಹಂಗಂತೀಯ?
ಅವ ಹಂಗೆ ಮಾಡವ,
ಗ್ಯಾರಂಟಿ ಅದೇ ಮಾಡೋದು ಅವನು.
ಅಮಾವಾಸ್ಯೆ ಆಗಿದ್ರೆ ನಿಂಬೆಹಣ್ಣು ಕುಯ್ಯಿರೋ ಇಷ್ಟೊತ್ತಿಗೆ.
ತರ್ತಾನೆ ಇರ್ಲಿಲ್ಲ ಅವನು.
ತಂದ ಅವನೇ ಅಂದ್ರೆ ಪೂಜೆ ಮಾಡ್ದಾನೆ ಇರ್ತಾನೆ ಅವನು.
ಆಮ್ಲೆಟ್ ಕೆಳಗೆ ಆಗೋದ ಇವಾಗ.
ಗೈಸ್, ಹಿಂಗೆ ಹೊಡಿಯೋದು, ಹಿಂಗೆ ಬಿಡೋದು ಅಷ್ಟೇನೆ ಆಮ್ಲೆಟ್. ಆಮ್ಲೆಟ್ ಅಲ್ಲ ಇದು, half boil, half boil,
ಕ್ಯಾರೆಟ್ ಇನ್ನೊಂದು ತಗೋಬೇಕಿತ್ತು.
half boil.
half boil.
Carrot ಇನ್ನೊಂದು ತಗೋಬೇಕಿತ್ತು.
ಏಯ್ ಸಾಕು.
ಎಲ್ಲ ಮೊಟ್ಟೆ ಇಟ್ಟಿರ್ತೀನಿ.
हाँ माता नमस्कार। कौन बोल रहे?
ಖಾರ ಪುಡಿ ಐತೇನು?
ಹ್ಞೂ
ಖಾರ ಪುಡಿ.
ಇಲ್ಲ, ಖಾರ ಪುಡಿ 10 ರೂಪಾಯಿ ಖಾರ ಪುಡಿ ತಗೋಬೇಕು.
ಏಯ್, ಖಾರದ ಪುಡಿ ಹಾಕಂಗಿಲ್ಲ ಇದಕ್ಕೆ.
ಹಾಂ,
ಓ, ಎಲ್ಲ ಇದ್ರೊಳಗೇನೆ ಇರುತ್ತೆ ಕಣ.
ಓ, ಅದನ್ನೆಲ್ಲ ಹಾಕ್ರೆ ಹೆಚ್ಚಾಯ್ತದಲ್ವ ಅದೇ.
ಅದೇ ಹೆಚ್ಚಾಯ್ತದೆ ಆರಕ್ಕಿರೋದು. ಅಲ್ಲೇ ಇದೆಯಲ್ಲ ಅಣ್ಣ ಅದು, ಅದೇ ಸಾಂಬಾರ್ ಪುಡಿ ಮತ್ತೆ ಖಾರದ ಪುಡಿ ಮಿಕ್ಸ್ ಅದು.
ಮಾಡ್ತೀನಿ.
ಹೋಗ್ಬೇಕು ಅದಕ್ಕೆ ನೀನು ಕಟ್ ಮಾಡಾದ್ಮೇಲೆ. ಗೈಸ್, ಇವಾಗ ಸ್ಟಾರ್ಟ್ ಮಾಡ್ತಿದ್ದೀವಿ, ಬನ್ನಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಇವಾಗ ಪ್ರಶ ಮಾಡ್ತವನೆ, ನೋಡೋಣ ಹೇಗೆ ಮಾಡ್ತಾನೆ. ಮೊದಲು ಆಯಿಲ್ ಪ್ಯಾಕೆಟ್ ಹರ್ಕೋಬೇಕು.
ಅನ್ನಕ್ಕೆ ಪ್ಲಾಸ್ಟಿಕ್ ಹರಿತಲ್ಲ ಇದರಲ್ಲಿ.
ಓ ಕಟ್ಟ ಕಟ್ ಮಾಡು.
ಇಲ್ಲ, ಇದಕ್ಕಿಂತ ಜೋರಾಗಿ ಅವನ ಕಟ್ ಮಾಡ್ತಾನೆ.
ಅಯ್ಯ ಕೀಳೋ ಮರೆ ಹಲ್ಲಲ್ಲಿ.
ಅಯ್ಯೋ ಅಲ್ಲಲ್ಲಿ ಬೇಡ, ಈ ಕಡೆಗೆ ಹಿಂಗಿಟ್ಕೋ. ಹಾಂ, ಹಿಂಗಿಟ್ಕೋ.
ಕರೆಕ್ಟಾಗಿ ಸ್ಟ್ರೈಟಾಗಿ ಕುಯ್ಯಿ.
ಅಪ್ಪ ಇಟ್ಕೋ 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 ಇಲ್ಲಿ.
ಅಯ್ಯೋ ಕೊಡಪ್ಪ ಇಲ್ಲಿ, ನಾನು ಕುಯ್ತೀನಿ ಕೊಡ.
ಇಲ್ಲ ಇಲ್ಲ, ಉಲ್ಟಾ ಕುಯ್ತಿದ್ದೀನಿ ಆಗ್ಲಿಂದನೇ.
ಉಲ್ಟಾ ಕುಯ್ತ ಅದು ಕಾಯ್ದೋಯ್ತು ಗುರು, ಸ್ಮೆಲ್ ಬತ್ತೈತೆ. ದೋ
ಹ್ಞೂ
ಥೋ ಗಾಯ್ಸ್ ನೋಡಿಲಿ, ಕುಯ್ತವನಿಲ್ಲಿ ಕುಯ್ತಾ ಇಲ್ಲ ಅದು. ಓ ಎಲ್ಲ ಕುಡಿಲಿ.
ಆಟ ಇಂಥ ಬುದ್ಧಿ ಚೆನ್ನಾಗಿ ಕಲ್ದಿರಪ್ಪ.
ಗಾಯ್ಸ್ ಕುಯ್ಯಕ್ಕೆ ಒಂದು ಗಂಟೆ ಮಾಡ್ದ ಗಾಯ್ಸ್ ಇವನು.
ಫುಲ್ಲು ಹಾಕ್ತೀನಿ.
ಹಾಂ ಗಾಯ್ಸ್ ಕಾಯ್ದೋಯ್ತೈತೆ, ಬಾಂಡ್ಲಿಗೆ ಎಣ್ಣೆ ಹಾಕ್ತಾ. ಏ ಫುಲ್ ಕಾಯ್ದೈತೆ ಮೊದಲು ಯಾಕಪ್ಪ ಇಲ್ಲಿ.
ತಡಿ ತಡಿ ತಡಿ, ಸುಮ್ಮನೆ ಸುಮ್ಮನೆ ನಿಂತ್ಕೊಳ್ಳೋ, ನಾನು ಹಾಕ್ತೀನಿ.
ಗಾಯ್ಸ್ ಫುಲ್ ಕಾಯ್ದೈತೆ ನೋಡಿ, ಸಾಕು ಬಿಡೋ.
ಸಾಸಿವೆ ಜೀರಿಗೆ ನೀವು
ನೀನು ಹಾಕಪ್ಪ ಇರೋದು ಮೊದಲು ಈರುಳ್ಳಿ ಹಾಕೋ, ಏನು ಸಾಯಕ್ಕಿಲ್ಲ.
ಸೈಡ್ಗೆ ಹೋಗು.
ಗೈಸ್ ಮೊದಲು ಈರುಳ್ಳಿ ಹಾಕ್ಕೊಬೇಕು. ಅದಕ್ಕೆ ಬೇಗ ಬೇಗ ಮದುವೆ ಆಗ್ರಪ್ಪ ಅಂತ ಬಡ್ಕೊಳ್ಳೋದು.
ಇದನ್ನ ಚೆನ್ನಾಗಿ ರೋಸ್ಟ್ ಮಾಡಬೇಕು.
ಈಗ ಹಾಂ ರೋಸ್ಟ್ ಮಾಡಿ
ಈರುಳ್ಳಿ ಸ್ಮೆಲ್ಲೆಲ್ಲ ಹೋಗ್ಬೇಕು.
ಗಮ್ ಅನ್ಬೇಕಂಗೆ ಈರುಳ್ಳಿದೆ ಸ್ಮೆಲ್ಲು.
ಅಣ್ಣ ಬಂದು ಬಾಯ್ ಬಿಡ್ಕೋಬೇಕು.
ಇದು Maggi ಪ್ಯಾಕೆಟ್ನ ಓಪನ್ ಮಾಡಿ ಮಡಿಕೊಂಡ್ಬಿಡೋಣ.
ನಾವು ದುನಿಯಾಕ್ ಬೇಕಿತ್ತು ಕಣ ಸಾಗರ್ ನೀನು.
ಗೈಸ್ ನೆಕ್ಸ್ಟು ಟೊಮೊಟೊ. ಇದು ಸ್ಪೆಷಲ್ Maggi.
Prashant
ಹಾಂ Prashant
special, Prashant Special ಅಂತ.
special Maggi.
ನೀರು ಬಿಡ್ಕೋಬೇಕಲ್ವ ಸ್ವಲ್ಪ. ಅಯ್ಯೋ ಮಾಡ್ತೀನಿ, ಮಾಡ್ಕೊಡ್ತೀನಿ, ಸುಮ್ಮನೆ ನಿನ್ಗೆ ಯಾಕೆ. ಇನ್ನೊಂದು ಈರುಳ್ಳಿ ಸಹ ಒಂದು ಶಾರ್ಟೇಜ್ ಆಯ್ತು ಅಷ್ಟೇ.
ಗೈಸ್ ಈರುಳ್ಳಿ ಒಂದು ಸಾಲ್ಟೇಜ್ ಆಯ್ತಂತೆ, ಇನ್ನೊಂದು ಸ್ವಲ್ಪ ತರಬೇಕಾಗಿತ್ತು. ನೋಡೋಣ ಹೇಗೆ ಮಾಡ್ತಾನೆ ಅಂತ.
ತಗ ನಾನು ವೀಡಿಯೋ ಇದು ಹುಡುಗಕ್ಕೆ ಹೋಗ್ಬೇಡ ಯೂಟ್ಯೂಬ್.
ನಾವು ಇಷ್ಟೋ ಗಂಟೆ ಎರೆಯಕ್ಕೆ ಮಾಡಿದ್ದೀನಾ? ಸುಮ್ಮನಿರು ಮಾರೆ, ನಾನು ಮಾಡ್ತೀನಿ, ನೀನು ವೀಡಿಯೋ ಮಾಡೋ ಅಂತ ಹೇಳ್ದೆ ತಾನೆ.
ಸುಮ್ಮನೆ ಅವೆಲ್ಲ ಬೇಡ.
ನನಗೆ ಕಂಟೆಂಟ್ ಇಲ್ಲ ಗುರು, ನಾನು ಮಾಡಲೇಬೇಕು.
ಇನ್ನು ನೆಕ್ಸ್ಟ್ ನಾಳೆ ತರಿಸ್ತೀನಿ ನಾನು ಮತ್ತೆ.
ನನಗೆ ಅದು ಗೊತ್ತಿಲ್ಲ, ನಾನು ಇವತ್ತು ಬಿಡಬೇಕು. ನಾಳೆ ಬೆಳಗ್ಗೆನೇ 7 ಗಂಟೆಗೆ ರಿಲೀಸ್ ಆಯ್ತದೆ.
ಹೋದ್ ಸತಿ ಕಾಫಿ ಮಾಡಿರೋದು 103 ಜನ ನೋಡೋರು ಗೊತ್ತಾ? ಕಾಫಿ ಮಾಡೋಕೆ ಯಾರಿಗೂ ಬರೋಕ್ಕಿಲ್ಲ ಹಂಗಾರೆ. Maggi ಮಾಡೋಕ್ಕೂ ಯಾರಿಗೂ ಬರಲ್ಲ, ಅದಕ್ಕೆ ನಾವು ಮಾಡ್ತಿದ್ದೀವಿ. ಸಾಕು ಸಾಕು, ಕಲ್ಸೋಯ್ತೈತೆ, ಬಾಯಿಗೆ ಸಿಗಕ್ಕಿಲ್ಲ ಪ್ರಶಾ. ಅವನು 5 ನಿಮಿಷಕ್ಕೆ ಮಾಡ್ಕೊಡ್ತಾನೆ ನೂಡಲ್ಸ್, ಹಿಂಗೆ ಅಂದ್ಬಿಟ್ಟದಾಗ ಮಾಡ್ಕೊಡ್ತಾ ಇರ್ತಾನೆ.
ಇವೆಲ್ಲ ಹಾಕ್ತಾನ ಅವನು.
ಏನೂ ಹಾಕಲ್ಲ. ಹಾಕು ಹಾಕು, ಇದಾಕು, ಇದನ್ನು ಅದನ್ನು ಎರಡು ಒಟ್ಟಿಗೆ ಹಾಕು, ಅವೆರಡು ಬೇಯಂಗಿಲ್ಲ.
ಅಪ್ಪ ಅದೇನೋ ಬೇಗ ಬೆಂಕೋತದ, ಇದು ಬೇಯೋದಿಲ್ಲ ಹಸಿದು.
ಬೇಯಿಸ್ಬಾರ್ದು ಜಾಸ್ತಿ ಪ್ರಶಾ.
ಒಟ್ಟಿಗೆ ಹಾಕ್ತೀನಿ ತಡಿ.
ಹಾಕು ಒಟ್ಟಿಗೆ, ಇಲ್ಲೆಲ್ಲ ಅಂಡಿಡಿತದೆ.
ಹಾಂ,
ಇವಾಗ ಹಾಕಿ ಬರೀ ಮಿಕ್ಸ್ ಮಾಡಿ. ನೆಕ್ಸ್ಟು ನೀ ಉಪ್ಪು ಹಾಕು, ಒಂದು ಸ್ವಲ್ಪ ಉಪ್ಪು ಹಾಕು.
ಉಪ್ಪು ಈಗ ಬೇಡ ತಡಿ. ತಡಿಯಪ್ಪ, ಇದೊಂದು ಒಂದು ಸ್ವಲ್ಪ ನೀರಲ್ಲಿ ಅರಳಿಸ್ಬಿಟ್ಟು ಹಾಕ್ತೀನಿ ಅದ್ರೊಳಗೆ, ಆಮೇಲೆ ಹಾಕ್ತೀನಿ.
ಹ್ಞೂ, ನೀರು ಹಾಕು, ನೀರನ್ನೂ ಹಾಕ್ಬೇಕಲ್ಲ ಇವೆಲ್ಲ ಮುಳುಗೋಷ್ಟು. ಗೈಸ್, ಹೇಗೆ ಮಾಡೋನೋ ಗೊತ್ತಿಲ್ಲ, ನೋಡೋಣ, ಟೇಸ್ಟ್ ಮಾಡಿ ಹೇಳ್ತೀನಿ ಚೆನ್ನಾಗೈತಾ ಇಲ್ವೋ ಅಂತ. ಏನು ಪ್ರಶಾಂತ್ ನಿಂತೋಯ್ತಾ ಇದೆಯಾ? ಬೆಂಕಿ.
ಬೆಂಕಿ ಎಲ್ಲ ಕಣೋ, ಸಾಕ.
ಓ, ಇದಕ್ಕೆ ನೀರಲ್ಲಿ ಹಾಕ್ಕೊಂಡು ನೀರು ಯಾವಸಿಯಾ?
ನಾನು ಹಾಕ್ತೀನಿ, ಸುಮ್ಮನೆ ರಾಪ. ಒಂದು ಸ್ವಲ್ಪ ಎರಡು ಬೇಯ್ಕೊಳ್ಳಿ.
ಕ್ಯಾರೆಟ್ ಬೇಯ್ತದ, ಅದು ಹಸಿದ್ನೇ ತಿಂತಾರೆ.
ಹಾಂ, ತಡಿ, ಹಂಗೆ ಇರಲಿ, ಹಂಗೆ ಬೇಯ್ತಿರ್ಲಿ.
ಗೈಸ್, Maggi ನ ಎಣ್ಣೆ ಹಾಕೇ ಮಾಡಬೇಕು ಅಂತ ರೋದನೆ ಕೊಟ್ಟು ಅದಕ್ಕೆ ಮಾಡ್ತಾಯಿದ್ದೀವಿ. ಹಾಂ, ಹೋಯ್ತವನೆ.
ಹಾಂ,
ಇನ್ನೂ ಸುಮಾರು ಅರ್ಧ ತಪ್ಪಲೆ ನೀರು ಬೇಕು.
ನೀರು ಬೇಕು ಬೇಲಿ.
ಉಪ್ಪು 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 ಹಾಕು, ಒಂಚೂರು ಉಪ್ಪು ಹಿಡೀಲಿ.
ಇವಾಗ ಉಪ್ಪು ಹಾಕ್ಬೇಕಾಗಿರೋದು.
ಗೈಸ್, ರಸಮ್ ಥರ ಸಾಂಬಾರು ಥರ ಮಾಡ್ಕೊಬೇಕು ನೋಡಿ, ಸಾಂಬಾರು ಥರನೇ ಆಗೋಯ್ತು. ಒಂದು ಖಾರದ ಪುಡಿ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಏನೂ ಹಾಕಿಲ್ಲ ಗೈಸ್.
ಇಡು ಕಡೆ ಹಿಂಗೆ ಇಡಕ್ಕಾಗಲ್ವ ಇಲ್ಲಿ? ಇಡ್ಬೋದಲ್ಲ ಮತ್ತೆ.
ಟೆಕ್ನಾಲಜಿಯ.
ಟೆಕ್ನಾಲಜಿ.
ಏಯ್, ಇದರಲ್ಲೂ ಉಪ್ಪು ಇರೋ ಉಪ್ಪಿನ ಕಂಟೆಂಟ್ ಇರ್ತದೆ, ಒಂದು ಸ್ವಲ್ಪ ಹಾಕ್ಬೇಕು ಎಲ್ಲ. ಏಯ್ ಕೈ, ಅಯ್ಯೋವಾ, ಅದ್ರಲ್ಲಿ ಒಂದು ಸ್ವಲ್ಪ ಉಳಿಸ್ಕೋ ಪ್ರಶಾ, ಸಾಕು.
ಅದ್ರಲ್ಲಿ ಉಪ್ಪಿರ್ತದಲ್ವ?
ಇದರಲ್ಲಿ ಮಸಾಲೆಯಲ್ಲಿ ಪೂರ ಉಪ್ಪು ಎಲ್ಲ ಮಿಕ್ಸ್ ಆಗಿ ಒಂದೊಂದಕ್ಕೆ ಬರೋದು. ಏಯ್ ಹೇಳ್ತೀನಿ ಗೈಸ್, ಪಕ್ಕ ಉಪ್ಪು ಜಾಸ್ತಿ ಆಗುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಿರುತ್ತೆ ಅಂತ.
ಹಾಂ, ಆದಾಯ್ತು ಕಣಪ್ಪ,
ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕು ಕಣೋ.
ಹಾಕದ.
ಗೈಸ್, ಇದು ಬೆದೀತಾ ಇರಲಿ, ಅಲ್ಲಿ ಗಂಟ ಬ್ರೇಕ್ ತಗೊಳ್ಳಿ. ಹ್ಞೂ ಹ್ಞೂ
ಇದ್ರ ತುಂಬ ನೀರು ಹಾಕ್ತೀನಿ, ಅದ್ರ ಮ್ಯಾಕೆ ನಿಮ್ಮ ಮಸಾಲೆ ಹಾಕೋ, ಇದಾ ಹೊಡೆದಿಡ್ಕೋ ಅದ.
ಹ್ಞೂ ಇಲ್ಲ, ಮಸಾಲೆ ಇದ್ರ ಜೊತೆ ಮಿಕ್ಸ್ ಆದರೆ ಆಮೇಲೆ ಇದ್ರ ಜೊತೆ ಮಿಕ್ಸ್ ಆಯ್ತದ ಅದಾಗ ಅದೇ. ಹ್ಞೂ
ಅದೇ ಹೇಳ್ತಾರದು, ನೀರು ಹಾಕಿದ ತಕ್ಷಣ ಅದು ಹೊಡೆದಿಡ್ಕೋ, ಅರ್ಧ ಅರ್ಧ ಹೊಡೆದಿಡ್ಕೋ, ಸೈಡ್ ಗಿಡ ಅದು ಮೊಬೈಲ.
ಹಾಂ ಗೈಸ್,
ತೆಗೆದೆಲ್ಲ ಕಲಿಕಲ್ಲ.
ಓಹ್, ದಬಾಕ್ತು, ಚೆನ್ನಾಗಿ ಕುಂಕ್ತೀಯ ಪ್ರಶಾ. ಗಾಯ್ಸ್, ಹೆವಿ ಕುದೀತೈತೆ, ನೀರಂತೂ ತತ್ತೆ ಇಲ್ಲ ಇವತ್ತಿಗೆ. ಪ್ರಶಾ ತಗೊಂಬ ಪ್ರಶಾ, ಸಾಕು. ಗೈಸ್, ನೀರು ಹಾಕ್ತಾನೆ, ಹಾಕ್.
ಸಾಕಾ?
ಓ ಸಾಕು ಸಾಕು, ಇಷ್ಟೇ ಸಾಕು.
ಮೆಣಸಿ ಬೇಕಾ?
ಚೆನ್ನಾಗಿ ಕಲ್ಕೋ ಈ ಸೂಪೆಲ್ಲ ನಾಕು ಈಗ.
ತಡೆ, ಹಂಗ್ಯಾರ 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 ಹಂಗ್ಯಾರ, ಒಂದ್ ಸ್ವಲ್ಪ ನೀರು ಹಾಕು.
ಏ ಸಾಕು ಸಾಕು ಪ್ರಶಾ, ಇದು ಇರೋದೇ ನಾಲ್ಕು.
ಆರು.
ಏ ಸಾಕು, ಏನು ಸೂಪ್ ಮಾಡ್ತಿದ್ಯಾ? ಡ್ರೈಮ್ ತಾನೇ, ಮತ್ತು ಏನು ಮಾಡಕ್ಕೆ ಇಷ್ಟೊಂದು?
ಹಾಂ, ಸರಿ ತಡಿ, ಈಗ ಒಂದೆರಡು ನಿಮಿಷ ಒಲಿ, ಒಂದೆರಡು ನಿಮಿಷ ಒಲಿ, ಅದು ಹಾಕ್ಬೇಡ, ನಾನು ಹಾಕೋತೀನಿ ಬಿಡು. ನೀರು ಜಾಸ್ತಿ ಆಯ್ತಾ?
ಇನ್ನೇನು ಇದು ಇರೋದು ನಾಲ್ಕಕ್ಕೆ ಸರಿಯಾಗೈತಿ ಇವಾಗ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸೆಪ್ಪೆ ಆಗಿರಬೇಕು, ಹಾಕಿಲಿ.
ತಡಿ ತಡಿ, ಒಂದೆರಡು ನಿಮಿಷ.
ಒಂದು ಸ್ವಲ್ಪ ಸೆಪ್ಪೆ ಆಗಿದ್ರೆ ಇದ್ರ ಜೊತೆಗೆಲ್ಲ ಸರಿ ಆಯ್ತದೆ. ಹಾಕಿ
2 ನಿಮಿಷ ಒಲಿ, ತಡಿಯೋ ಅಯ್ಯೋ.
ಹಾಕು, ಆಮೇಲೆ ಸುಡ್ತಾ ಇರ್ತದೆ. ಹಾಕಪ್ಪ ನೀನು ಒಂಚೂರ, ಹಾಕು ಹಾಕು ಹಾಕು.
ಏಯ್!
ಯಾಕಾರು ಇವತ್ತು Maggi ಮಾಡೋಣ ಅನ್ನಿಸ್ತೈತೆ ಗೈಸ್ ನನಗೆ.
ಯಾಕೆ?
ಇಷ್ಟೊತ್ತಿಗೆ ನಾಲ್ಕು ಜನ ಉಂಡು ಮನಿಕಬೇಕಾಯ್ತು ಲೆಕ್ಕದಲ್ಲಿ.
ಟೈಮ್ ಎಷ್ಟು?
11:30.
ತಿಂದಲ್ಲ ಆದಮೇಲೆ ನಿಮ್ಮ ಮನೇಲಿ ಒಂದು ಕಾಲ್ ಮಾಡು.
ಇವಾಗ ಫ್ರೀ ಫೈರ್ ಆಡ್ಬಿಟ್ಟೆ ಮನಿಕೊಳ್ಳೋದೊಂದು. ಗಾಯ್ಸ್, ಇಲ್ಲಿ ಒಡ್ಸ್ಬಿಟ್ಟು ಮಡ್ಗವನೆ, ಅದ್ರೊಳಗೆ ಗಿರ ಗಿರ ಹೋದ್ರೆ ಅದನ್ನೇ ತಿನ್ನೋದು.
ಸತ್ಯದೇವ್ PG for gents. ಒಂದು ಪ್ರಮೋಷನ್ ಸಾಗರ್, ತಿಕ್ಕ ಮುಚ್ಕೊಂಡು ಇಡು ನಂಗೆ, ತಿಕ್ಕ ಮುಚ್ಕೊಂಡು ನಂಗೆ ಬೇಕಾಗಿಲ್ಲ.
ಏಯ್ ತಿನ್ನಕ್ಕೆ ನೀನ್ ಯಾಕೆ ತಿಂದೆ ಈಗ? ತಿಕ್ಕ ಮುಚ್ಕೊಂಡು ಈಗ ಹಾಕು ಈಗ ಅಲ್ಲಿಗೆ.
ನೀರು ಜಾಸ್ತಿ ಹಾಕಿದ್ದೀನಿ, ಸಾಲದಿಲ್ಲ.
ಆಯ್ತದೆ, ಸರಿ ಆಯ್ತದೆ. ಇನ್ನೂ ಬಾಕ್ಲು ಹಾಕಿಲ್ಲ ಪ್ರಶ.
ಏನು ನೀನು ತಗೋಬತ್ತೀಯಾ? ಸಾಲಿಲ್ಲ ಅಂದ್ರೆ ಸುಮ್ಮನೆ ತಿನ್ಬೇಡ.
ಚಂದಕ್ಕೆ
ಇಲ್ಲಿ ಮಾಡ್ತಿರೋದೇನಕ್ಕೆ ಹೇಳು?
ಸಾಂಬಾರ್ಗೆಲ್ಲ ಹಿಡಿಬೇಕು
ಇದು ಇಳಿ ಇಳಿ ನೀರು ಇಳಿ.
ಇರ, ಇದೆಲ್ಲ ಮಸಾಲೆ ಹಿಡಿಬೇಕು ತಡಿ. ಪಕ್ಕ ಐತೆ,
ನಾನು ಮಾಡೋದು.
ತಗೋ ಹಾಕು ಇದು, ಹಾಕು ಹಾಕು ಮಸಾಲೆ ಹಾಕು,
ತಡಿ, ನಾನು ಹಾಕ್ತೀನಿ, ನಾನು ಹಾಕ್ತೀನಿ. ಸುಮ್ಮನೆ ಇಡಪ್ಪ ನೀನು, ನನ್ನ ತಗೊಳಕ್ ಗೊತ್ತ ನನ್ನ ಕೈಯಾದ
ತೆಗೆದು ಕೊಡ್ತೀನಿ.
ಬೇಡ. ಸೋಮ ಸೊ ಸಾಗರ್, ನಾನು ಮಾಡ್ತಿರೋದು ನಾನು ಉಣ್ಣೆ ಅನ್ನೋ ಕೊನೆ ತೋರಿಸಿಲ್ಲ.
ಬೆಳಗ್ಗೆ ನೀನು ನೋಡ್ತೀಯಲ್ಲ ಈ ವಿಡಿಯೋ, ಅವಾಗ ಗೊತ್ತಾಯ್ತದೆ ನೀನು ಹೆಂಗೆ ಆಡಿದ್ದೀಯ ಅಂತ. ಹಾಕೋ.
2 ನಿಮಿಷ ಹೋಗಲಿ. ನಂಗೆ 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 ಒಟ್ಟೆ ನೀಟಾಗಿ ಮಾಡ್ಬೇಕನ್ನಪ್ಪ ಅಷ್ಟೇ.
ಅಲ್ಲ ತಡಿ, ಆರು ತಾನೇ ತಂದಿದ್ದು? ಇಲ್ಲಿ ಎರಡವೇ, ನಾಲ್ಕು ಆರು ಸರಿ.
ಆರಾಗ್ಬಿಡು. ಒಂಚೂರಾದ್ರು ಕುದೀತಿರ್ಬೇಕು ಮ್ಯಾಗಡಿಗೆ ಮಸಾಲೆ ಹಾಕೋದಾದ್ರೆ ಯಾವತ್ತೂ.
ಮಿಕ್ಸ್ ಆಗಿ ಕುದಿಬೇಕಾದ್ರೆ ಇವೆಲ್ಲ ಇರ್ಬೇಕು ಅದ್ರೊಳಗೇನೆ. ನೀನು
ಎರಡು ಹಾಕ್ತೀನಿ ಈಗ.
ಗೈಸ್, ಸಾಂಬಾರು ಮಾಡೋಣ ಗೈಸ್, Maggi ಮಾಡಂದ್ರೆ.
ಅದು Maggi ಕನ್ವರ್ಟ್ ಆಯ್ತದ ನೋಡಿ. ಇಲ್ಲಿ ಥರ್ಡ್ ಆಯ್ತು ಇಲ್ಲಿ.
ಎರಡನ್ನೂ ಹಾಕು, ಒಂದೊಂದು ಒಂದೊಂದು. ಇಲ್ಲಿ ಜನರುಗಳಿಗೆ ಟೈಮ್ ವೇಸ್ಟ್ ಮಾಡ್ತಾ ಇದೀಯ ನೀನು. 5 ನಿಮಿಷದ ಕಂಟೆಂಟ್ಗೆ ಅರ್ಧ ಗಂಟೆ 1 ಗಂಟೆ ಮಾಡ್ತೀಯ.
ಸರಿ ಸರಿ, ಸುಮ್ಮನಿರೋ ಒಂದು ಸ್ವಲ್ಪ. ನೀ ಕೊಡ್ಬೇಡ ಕೈಗೆ. ಸುಮ್ಮನಿರೋ ಸಾಗರ್, ನಾನು ಹಾಕ್ತೀನಿ.
ಸಾಕು ಸುಮ್ಮನಿರ, ತಲೆ ಕೆಡ್ಸ್ಕೊಂಡು ನೀನು.
ಸಾಗರ್, ನಾನು
ಅವನು ಇವನು ನಿಮ್ಮದು ಸವಿತಾ ಮಾಡ್ತಾನೆ ಗೊತ್ತಾ, 2 ಸೆಕೆಂಡು 4 ಜನಕ್ಕೆ ಹಾಕ್ತಾನೆ.
ನಿಂದೆ ಹೋದ ತಕ್ಷಣ ಕೊಟ್ಟ, ನಿನಗೆ ಹೇಳಿದ ತಕ್ಷಣ ಕೊಟ್ಟ.
ಹಣ ಕೊಣ ಇಲ್ಲಿಂದೆ ಹಿಂಗೆ ಅಂದ್ಬಿಟ್ಟು ಅಲ್ಲೇ ತಟ್ಟೆಗೆ ಹಾಕೋನೆ, ನನ್ಗೆ ಗೊತ್ತಿಲ್ಲ.
ಇಲ್ಲ, ಇನ್ನೂ ಇರ್ತದೆ ಸೈಡಲ್ಲೆಲ್ಲ ಬರ್ತದೆ.
ಏನು ಅದೇ ಗೊತ್ತು.
ಹಾ, ನೀನ್ ನೀಟಾಗಿ ಹಾಕ್ತಲ್ಲ ಅನಿಸ್ತದ ಅವ್ನು ಹಾಕ. ನಾನು ನೀಟಾಗಿ ಹಾಕ್ತೆ ಮೂರ್ನು.
ಅಪ್ಪ ಅಪ್ಪ 7ನೇ ಕ್ಲಾಸ್ ಫೇಲ್ ಆಗಿಲ್ಲ ಕಣಪ್ಪ ನಾನು. ಅದನ್ನು ತಿನ್ನಕ್ಕೆ ಮಾಡಿಕೊಂಡಿದ್ಯಾ ಏನು?
ಹಾಕ್ತೀನಿ ಗೊತ್ತು ಯಾವಾಗ ಹಾಕ್ಬೇಕು ಅಂತ.
ಗೈಸ್ ಇವಾಗ 1 2 3 ಇದನ್ನು ಎಲ್ಲ ಚೂರ್ದು ಮಾಡಿ ಹಾಕೋದು ಬೇಡ, ಯಾಕಂದರೆ ಹಂಗಂಗೆ ಹಾಕಿದ್ರೆ ಉದ್ದಾಗಿ ಬರ್ತದೆ.
ಹ್ಮ್
ಹಿಂಗೆ ಎಳ್ಕೊಂಡು ಎಳ್ಕೊಂಡು ತಿನ್ಬೋದು, ಹಂಗಂಗೆ ಹಾಕ್ಬೇಕು.
ಒಟ್ನಲ್ಲಿ ಹಂಗೆ ಹಾಕ್ಕೋತಾನೆ, ತೊಂದರೆ ಇಲ್ಲ.
ಏನು ಚಟ ಅದು ಹಿಡ್ಸ್ಕೊಳಕ್ಕಿಲ್ಲ ಅಂತದ.
ಅದೇ ಅಲ್ಲ, ತಿನ್ನುವಾಗ ಏನು ತೊಂದರೆ ಇಲ್ಲ ತಾನೆ?
ಹ್ಞೂ ಸೂಪ್ ಥರ ಬರ್ತದೆ. ಒಂದೊಂದು ಹಿಡ್ಕೊಂಡು ಹಿಂಗೆ ಎಳಿತಾ ಇದ್ರೆ ಒಳಗಡೆ ಹಂಗೆ ಹೋಗ್ಬೇಕು, ಎರೆಹುಳದ ಥರ.
ನನಗೆ ಜಾಸ್ತಿ ಕೊಡು. ಐದು ಎಲ್ಲ ನಂದೆ.
ನೀನೇ ಹಾಕಪ್ಪ ಎಲ್ಲರಿಗೂ, ನೀನು ಎಷ್ಟು ಬೇಕಷ್ಟು ಮಡಿಕೊಂಡ್ರು ಉಳ್ದಿದ್ದು ಹಾಕ ಒಂಚೂರು ತಿನ್ನೆಕ್ಕೋತೀವಿ, ಇನ್ನೇನು ಮಾಡೋಂಗಿಲ್ಲ.
ಸಾಲ.
ಸಾಲಕ್ಕಿಲ್ಲ ಅನ್ನಿಸ್ತೈತೆ ನಿನಗೆ. ಇರೋದೊಂದು ಈಟಿಟ್ಟು ಎಲ್ಲಿ ಸಾಲ್ತದೆ ಅಂತಿದೀಯ.
ಹ್ಞೂ, ಅದೇ ಅಲ್ಲಿ ತಿಂದಿದ್ರೆ ಇಷ್ಟೊಂದು ಕೊಡೋನು. ಅದೇ 80 ರೂಪಾಯಿಗೆ
ಇಲ್ಲಿ ನೋಡಿಯು ತಡಿ, ನೋಡಿಯು ತಡಿ ಎಷ್ಟಾಯ್ತದೆ ಅಂತ.
ಇದ್ರ ತುಂಬ ಆಯ್ತದ.
ತುಂಬ ಅಲ್ಲಿ ನೀರು ಎಷ್ಟೈತೆ ಅಷ್ಟು ಕಾಯ್ತದೆ.
ಸಾಲ ಅಂದ್ರೆ ಸುಮ್ಮನೆ ಇಲ್ಲೇ ಇಲ್ಲೇ ಒಂದು ಐತಿ ಇಲ್ಲಿ.
ಕುದೀತೈತೆ, ಸುಮ್ಮನೆ ಹಾಕಪ್ಪ.
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು 2 ನಿಮಿಷ, 2 ನಿಮಿಷ ಸಾಗರ್, 2 ನಿಮಿಷ. ಈಗ ಹಾಕಿದ್ದೀನಿ ಮಸಾಲೆ. ಕೆಳಕ್ಕೆ ಬೀಳ್ತದೆ.
ಹ್ಞೂ, ಒಂದೆಲ್ಲ ನೀನೇ ತಿನ್ಕೊಂಡ
ಏನು ಮಾಡ್ತೀನಿ
ಅಲ್ಲೇ ಇದು ಕೊಡು, ಕುರ್ಕುರೆ ಪ್ಯಾಕೆಟ್ ಕೊಡ್ತೀನಿ ತಗಪ್ಪ.
ಪ್ರಶಾ ಕುದ್ದಿ ಬೆಂದು ಆಯ್ತಾ ಅದೇ ನೀನು ಹಾಕಪ್ಪ ನೀನು.
ಒಂದು ಹಾಕು, ಹಾಕದಾಗೆಲ್ಲ
ಅರ್ಧ ಬರ್ಧ ಬೇಯ್ತದೆ, ಹಾಕು ಎಲ್ಲನೂ ಒತ್ತಿಗೆ ಬೇಲಿ.
ತಿನ್ಕೊಂಡು ತಿನ್ಕೊಂಡು ಹಾಕ್ತಾರೆ, ಕರೆಕ್ಟಾಗಿ ಹಾಕೋ. ಅಯ್ಯೋ
ಗೈಸ್ ಹಂಗೆ ಒಂದೊಂದೇ ಒಂದೊಂದೇ ಬಿಡಬೇಕು, ಯಾಕಂದರೆ ಕಟ್ ಮಾಡಿ ಹಾಕ್ತಾರೆ ಎಲ್ಲರೂ. ಎಲ್ಲ ರೆಸಿಪಿಯಲ್ಲಿ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾರೆ. ನಾವು ಯಾಕೆ ಹಂಗೆ ಹಾಕಿದ್ದೀವಿ ಗೊತ್ತಾ?
ಎಳಿಬೇಕು.
ಅದು ಎರೆಹುಳದ ಥರ ಊಪ್ಬೇಕು, ಎಳೆದ್ರೆ ಗಂಟ್ಲು ಗಂಟು ಹೋಗ್ಬೇಕು.
ಈ ವಿಡಿಯೋ ಒಂದು ನಾಯಿ ಮರಿ ನೋಡೋದಿಲ್ಲ ಗುರು, ಈಗ ಹೇಳ್ತಿದ್ದೀನಿ, ಒಂದು ನಾಯಿ ಮರಿ ವಿಡಿಯೋ ನೋಡೋದಿಲ್ಲ.
ಹಂಗಂತೀಯ? ನೋಡಪ್ಪ ಅಪ್ಪ, ನೋಡಿದವರೆಲ್ಲ ಲೈಕ್ ಮಾಡಿದ್ರೆ
ಹಾಂ, ಅಲ್ಲ, ಈ ವಿಡಿಯೋಗೆ ನೀನು 1K ಮಾಡಿಸಿದ್ರೆ ನೀನು ಫ್ರೀಯಾಗಿ ನಾನು ನೂಡಲ್ಸ ಇದೇ ಥರ ತಂದು ಮಾಡ್ಕೊಡ್ತೀನಿ, ಐದು ತಂದು ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಹಂಗಂತೀಯ?
ಹಾಂ, ಗ್ಯಾರಂಟಿ. 1K ಓಡಿಸೋರಿ ಈ ವಿಡಿಯೋನ ನೀನು.
ಇನ್ನೊಂದ್ಸತಿ ಹೇಳು ಕ್ಲೀನಾಗಿ.
ಬೇಡ, ಒಂದು ಮರ್ತೋಯ್ತು, ನೀರೆಲ್ಲ ಪಸ ಅಂತ ಐತೆ.
ಅಲ್ಲ ಹೇಳು ಹೇಳು. ಯಾಕೆ
ಕೆಳಗೆ ಚೆಲ್ಬಿಟ್ಟು ಅದ್ರೊಳಗೆ ಏನಪ್ಪ ಚೆಲ್ಬಿಟ್ಟು. ಎರಡು ಕೆನಾರು ಆಗಲಿ ಬ್ರೋ.
ಇಷ್ಟೊತ್ತಿ 100 ಜನ ಕುಣ್ಣಕ್ಕೆ ಮಾಡ್ಬೋದಿತ್ತಲ್ಲ.
ಅದನ್ನೇ ಹೇಳ್ತಿದ್ದೀನಿ ಕಣ, ಈ ಒಂದು ಗಂಟಿಂದು ಮಾಡ್ತಾವನೆ ಕುದಿಸ್ಕೊಂಡು ಕುದಿಸ್ಕೊಂಡು
ಅವರು ಕೊಡ್ಸೋ
ಅಲ್ಲಲ್ಲೇ Maggi ಮಾಡ್ತಾರ ನೀನು ಇಟ್ಟದ್ ಬೇಕಾ Maggi ಮಾಡೋಕ್ಕೆ?
ಬೇಯ್ತಿಲ್ಲ ಬ್ರೋ, ಇಷ್ಟೊತ್ತಾದ್ರೆ ಗ್ಯಾಸೇ ಓಡ್ತಿಲ್ಲ ಕೆಳಗಡೆ,
ಓಡ್ತೈತಲ್ವ?
ಓಡ್ತೈತೆ ಅಂದರೆ ಇವನಿಗೆ ಬೆಂದಂಗೆ ಕಾಣಿಸ್ತಾ ಇಲ್ಲ ಇವನಿಗೆ ಅಷ್ಟೇ.
ಬೇಯ್ತಲೇ ಇಲ್ಲ. ಆದ್ರೆ
ಒಡೆಯಲೇ ಅದನ್ನ ನೀನು ಹಂಗೆ ಬಿಟ್ರೆ ಒಡಿ ಅದನ್ನ ಬೆಳೆಸು ಹಿಂಗೆ. ಹಂಗೆ ಬಿಟ್ರೆ ಹಂಗೆ ತಿಂತೀಯ ಅದನ್ನ ಚೌಕನ?
ಇವನ್ ತಿಂತೀನಿ ಅಂತ ಹೇಳೋದು ಹಂಗೆ.
ಬಿಡ್ಸಲ್ಲ ಅದನ್ನ, ಕಲಬಿಲಿ ಮಾಡು.
ಹಾಂ,
ಹಾಂ ಹಂಗೆ ಮಾಡ್ಬೇಕು ಇವನು ಹಂಗೇನು.
Maggi ಮಾಡು ಅಂದ್ರೆ ಅವ್ನು ಯಾವ್ದೋ ಗಟ್ಟಿ ಸಾಂಬಾರು ಮಾಡಿದಂಗ್ರು.
ನಾನು ಹೇಳ್ದೆ ಅವಾಗಲೇ.
ನೀರು ಜಾಸ್ತಿ ಆಯ್ತಲ್ವ?
ಇಲ್ಲ ಇಲ್ಲ ಬೇಯಿಸ್ಬೇಕಲ್ಲ.
ಅಮ್ಮ ನಿನ್ Maggi ಮಾಡಕ್ ಬರಲ್ಲ ಕಣ. Maggi ಮಾಡೋದು ಹೆಂಗ್ ಗೊತ್ತಾ?
ಹಾಂ
ಒಂದು ಲೋಟ ನೀರು ಹಾಕಿ ಅದ್ರಾಗಿರೋ ಪುಡಿ ಉದುರಿಸಿ ಜೊತೆ ಈರುಳ್ಳಿ ಟೊಮೆಟೊ ಹಣ್ಣು ಹಾಕ್ಬೇಕು.
ಹಾಂ ಹಾಂ
ಎಣ್ಣೆ ಹಾಕು ಅಂತ ಯಾವನ್ ಹೇಳಿದ್ ನಿನಗೆ?
ಇಲ್ಲಿ ಇವ್ರದೇ ಅದ್ಯಾವುದೋ ಯೂಟ್ಯೂಬ್ ನೋಡಿದ್ದೀನಿ ನಾನು ಮಾಡ್ತೀನಿ ಅಂದ.
ಬ್ರೋ ತಡ್ರಿ, ಎಲ್ಲ ನನ್ನ ಮೊಬೈಲು
ಅದು ನೂಡಲ್ಸ್ ಕಣ್ಲೇ ಮರೆ, ನೂಡಲ್ಸ್ಗೂ Maggi ಗೂ ಡಿಫ್ರೆನ್ಸ್.
ಇಲ್ಲ ಇಲ್ಲ, Maggi ನೇ Maggi. ಒಂದು ನಿಮಿಷ, ಇವಳು ನೋಡಿ, ಈಗ ನಾನು ಇವಳು ನೋಡ್ಕೊಂಡೆ ಮಾಡಿತ್ತು Maggi ನೇ.
Maggi ಬೇರೆ ನೂಡಲ್ಸ್ ಬೇರೆ.
ಸರಿ, ಬಟಾಣಿ ಎಲ್ಲದವ?
ಬಟಾಣಿ ಇಲ್ಲ, ಅದೊಂದ್ಬಿಟ್ಟಿನ ಎಲ್ಲ ಐತೆ.
ಮತ್ತು ಅವಳು ಬಟಾಣಿ ಹಾಕಿದಳು, ಬಟಾಣಿ ಎಲ್ಲದವೆ? ಕ್ಯಾರೆಟ್ ಅದಾವೆ, ಕ್ಯಾರೆಟ್ ಎಲ್ಲದವೆ?
ಕ್ಯಾರೆಟ್ ಐತೆ, ಕ್ಯಾರೆಟ್ ಐತೆ.
ಎಲ್ಲೈತೆ?
ಎಲ್ಲಿ ಕರೆಕ್ಟ್ ಐತೆ.
ನೀರು ಜಾಸ್ತಿ ಹಾಕಿದ್ಯಾ? ಅದು ಬೆಂದತ್ತು ಆಲ್ರೆಡಿ. ನೀರು ಜಾಸ್ತಿ ಹಾಕಿದ್ಯಾ ನೀನು?
ಹಾಂ,
ನೀರು ಕಮ್ಮಿ ಹಾಕಿದ್ರೆ ಅದು ಭಾರಿ ಚೆನ್ನಾಗಿ ಬರೋದು.
ನೀರು ಸೋಸದ.
ನೀರು ಜಾಸ್ತಿ ಹಾಕಿದೀಯ ಕಣವು. ಅದು ಹೆಂಗಾಯ್ತು ಗೊತ್ತಾ? ರೆಡ್ ಉಪ್ಪಿಟ್ಟು ಮಾಡ್ದಂಗೆ ಗೊತ್ತಾ, ತೆಳ್ಳಗೆ ಹಂಗಾಗಿತ್ತು ಈಗ ಅದು.
ಏ, ಇನ್ನೂ ಬೆಂದಿಲ್ಲ ಬ್ರೋ.
ಮಾಡ್ತೀನಿ.
ಯಾವುದು ಎತ್ತು ಒಂದು ಚಮಚದ ಒಂದು ಚೂರು ಹಿಂಗೆ ಚೂರು ಒಂದೇ ಒಂದು ಇಲ್ಲೇ ಎಲೆ ಎತ್ತಲೆ.
Maggi
ಬೀಳಿಸ್ತಾ ಇದೆಯಲ್ಲ ಹಿಡ್ಕೊಂಡು.
ಬೀಳ್ ತಗೊಂಡಿಲ್ವಾ ಕೈಲಿ?
ಇವನಿಗೆ ಎರಡೆರಡು ಕಾಣಿಸ್ತೈತೆ, ತಗೊಂಡ್ರೆ ತಿಂತ.
ಇಲ್ಲೇ ಇಟ್ಕೊಂತ ಇಷ್ಟೇ ಕಣ ಬೇಯದು. ಎಲ್ಲೈತಾ?
ಬೆಂದಿಲ್ವಾ?
ಬೆಂದಿತ್ತೆ.
ಬೆಂದೈತಾ?
ಹಾಂ, ಅಷ್ಟೇ ಬೇಯೋದು.
ತಡಿಯ ತಡಿಯ, ಏನಿಲ್ಲ.
ನೀನು ನೀರು ಜಾಸ್ತಿ ಹಾಕ್ಬಿಟ್ಟು ಬೆಂದಿಲ್ಲ ಬೆಂದಿಲ್ಲ ಅಂದರೆ.
ಬೇಯಿಸ್ಬೋದ್ಕಂತ ಬೇಯಿಸು, ಬೇಯಿಸ್ಬೇಕಂತ ಅಲ್ಲಾಡ್ಸಪ್ಪ, ಅಂಡಿ ಹಿಡಿತದೆ ನೋಡಲ್ಲಿ.
ಇನ್ನು ಸ್ವಲ್ಪ ಬೇಯಬೇಕು.
ನೀರು ಎಷ್ಟಾಯ್ತು ಅಂದರೆ ನೋಡಲ್ಲಿ.
ಫಸ್ಟ್ ಹಾಕಿದಲ್ಲ ಕರೆಕ್ಟ್ ಆಗಿತ್ತಲ್ವಾ ತಟ್ಟೆಲಿ?
ಹ್ಞೂ, ಆ ತಟ್ಟೆಲಿ ಹಾಕಿದ್ ಅಲ್ಲ, ಎರಡನೇ ಸತಿ ಹಾಕ್ದಾಗಲೂ ಸರಿ ಆಯ್ತು. ನೀನು ಅಲ್ಲಿ ಚೊಂಬಲ್ ತಂದು ಊದಲ್ಲ, ಹಿಂಗೆ ಎತ್ತಲ್ಲ ಅವಾಗಲೇ.
ಅದೇ ತಟ್ಟೆಲಿ ಹಾಕೋದಲ್ಲ ನೀರು, ಅದೇ ಕರೆಕ್ಟ್ ಆಗಿತ್ತು.
ಗೈಸ್, ಇದು ಯಾರೋ ಇವಳನ್ನ ನೋಡ್ಕೊಂಡು ಮಾಡಿದಂತೆ ನೋಡಿಲ್ಲಿ ಗೈಸ್.
ಹ್ಞೂ, ಅವಳು ಪ್ರಮೋಷನ್ ಆಯ್ತದೆ ಅದು.
ಹೇಳಿದ್ರು ಕೇಳಲಿಲ್ಲ.
ನಿನ್ನ ಹೆಸರೇನೋ ನನಗೆ ಗೊತ್ತಿಲ್ಲ.
ಪ್ರಶಾಂತ.
ಇಷ್ಟೆಲ್ಲ ಕಷ್ಟಪಡೋದ
ಹಾಂ
10 ರೂಪಾಯಿ ಕೊಟ್ಟು ಒಂದು ಪುಳಿಯೋಗರೆ ಪ್ಯಾಕೆಟ್ ತಗೊಂಬಂದು ನಮ್ಮಂತೆಲ್ಲ ರೈಸ್ ಮಾಡಿತ್ತ.
ಹಾಂ, ಕಲಸ್ಕೊಂಡು ತಿಂದಿದೆ.
ಪುಳಿಯೋಗರೆ ಪ್ಯಾಕೆಟ್ ತಗೊಂಬಂದು ಒಂಚೂರು ಹುಣ್ಸೆಹಣ್ಣು ಒಂಚೂರು ಬೆಲ್ಲ ಹಾಕಿ ಒಗ್ಗರಣೆ ಹಾಕಿ ಕುದಿಸ್ಕೊಂಡು ತಿನ್ನಿದ್ರೆ ಎಷ್ಟು ಕೊಟ್ಟಿದ್ದಕ್ಕೆ? 30 ರೂಪಾಯಿ ಹೋಗಿತ್ತಾ?
80 ರೂಪಾಯಿ ಆಯ್ತು ಎಲ್ಲ ಸೇರಿ.
ಹಾಂ,
80, 73.
ನೀನೆಲ್ಲ ಬುದ್ಧಿಲ್ಲ ಕಣ್ರು. ಅದು ಶಾಟನೂ ಆಗಲ್ಲ, ನೀನು ಒಬ್ನಿಗೆ ಆಗಲ್ಲ ಕುತ್ಕೊಂಡು ತಿಂದ್ರೆ.
ಹೇಳ್ದೆ ಕೇಳಲಿಲ್ಲ.
ನೀನು ಒಬ್ನಿಗೆ ಆಗಲ್ಲ ಕುತ್ಕೊಂಡು ತಿಂದ್ರೆ ಅದು.
ಇಲ್ಲ, ಆಗತ್ತೆ ಆಗುತ್ತೆ ಆಗುತ್ತೆ.
ಹೌದೊಂದು ಇಲ್ಲ ಅಂತೀಯ.
ನಿಜ, ಒಬ್ಬನೇ.
ಕುತ್ಕೊಂಡು ತಿಂದ್ರೆ ಒಬ್ಬನ ತಿಂತಿತ್ತಾನೆ, ಮತ್ತೆ ನೀನಿಬ್ಬರೇ ಶಾಟನೇ ಹೋಗೋರು ನಿಂಗವ. ದಡ್ಡ ದಡ್ಡ ಏನು ಮಾಡ್ಬೇಕಂತ ಮಾಡಲ್ಲ ನೋಡು. ನೋಡು, ಈಗ 2 ಪೆಗ್ ಕೊಡ್ತೀನಿ, ಸೈಡ್ ಸಿಲ್ಲದ್ಗೆ ಉಪ್ಪಿನಕಾಯಿ ತಗೊಂಡ ಅಂತ ಬಂದನಿ.
ಹಾಂ ಹಾಂ, 2 ರೂಪಾಯಿ ಕೊಡೋದಲ್ಲ, ಈಗ ತಾನೇ ಬಂದಿತ್ತು
ಹ್ಞೂ, ಅದೇ 2 ಪೆಗ್ ಹೊಡೆದು ಬಂದೀನಿ, ಇನ್ನೂ ಆಗಿಲ್ಲ.
ನಾನು 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಆಯಿತು,
ನಾನು ನೋಡ ಬಂದು ಎಷ್ಟೊತ್ತಾಯ್ತು?
ಈಗ ಬಂದ್ರಿ. ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಬಂದ್ರಿ, ಇನ್ನೂ ಎಣ್ಣೆ ಮಾಡಿಲ್ಲ ನಾವು.
ನಾನು ಕುಡಿತಿರೋದು ಆ ಡ್ರಿಂಕ್ಸ್, ನೀವು ಕುಡಿಯೋದು ಬೀರು.
ಏ, ನಾನು ಆರ್ಡ್ರಿಂಗ್ಸೇ ಕಣಪ್ಪ.
ನೀರು ಹಾಕೊಂಡು ಕೊಡದೆ ಬ್ರೋ ಇವತ್ತು.
ಯಾರು ಯಾವುದಕ್ಕೆ?
ವಿಡಿಯೋ ತೋರಿಸ್ತಾ ನೋಡ್ಬೇಕಂದ್ರೆ ಬಿಯರ್.
ಬಿಯರ್ಗೆ ನೀರು ಹಾಕೊಂಡು ಕುಡಿತಾನೆ ಇವನು.
ಅಪ್ಪ ಯಾರ ಹತ್ರನೂ ಹೇಳ್ಬೇಡ, ಮಕ್ಬಿಡ್ತಾರೆ ಕಣೋ.
ವಿಡಿಯೋ ಬಿಟ್ಟಿದ್ದೀನಿ ಅಲ್ಲೇ ಯೂಟ್ಯೂಬಲ್ಲಿ, ಅಲ್ಲೇ 1K ಓಡಿರ್ಬೇಕು.
ಇದು ನೀರ ಸ್ವಲ್ಪ ಕಮ್ಮಿ ಹಾಕ್ಬೇಕು ಮತ್ತೆ.
ಹಾಂ, ಇಲ್ಲ ಬ್ರೋ, ಸ್ವಲ್ಪನೇ ಹಾಕೊಂಡಿದ್ದು ನಾನು.
ಅದು ಜಾಸ್ತಿ ಆಗದೆ.
ಮತ್ತೆ ಅದೇ ಬೆಂದತ್ ಕಣ್ ತಗೊಳ್ಳೋ, ಅಲ್ಲಿ ಒಂಟು ಡಬಲ್ ಆಗಿದಲ್ಲ, ಇನ್ನೆಷ್ಟು ದಪ್ಪ ಆಗ್ಬೇಕು ಅದು?
ಇಲ್ಲ, ಇನ್ನೂ ನೀರೆಲ್ಲ ಡ್ರೈ ಮಾಡ್ಲಾ ಅಷ್ಟೇ, ಅದೇ ಸರಿಯಾಗೋಯ್ತದೆ.
ಇನ್ನು ಮಾಡ್ಬೇಕು.
ನೀರು ಡ್ರೈ ಆಗಲ್ಲ.
ಎಲ್ಲ ಮಾಡ್ಬೋದು.
ಸೂಪ್ ಚೆನ್ನಾಗೈತೆ, ಕುಡಿಬೋದು.
ಏ ಸುಮ್ಮನೆ
ಸರಿಯಪ್ಪ, ನೋಡು ಟೇಸ್ಟ್ ನೋಡು,
ಉರ್ಬಪ್ಪ ಒಂಚೂರ ಕೈ ಮೇಲೆ ಹಾಕಿ ಕೆಂಪು ಮಾಡಿಯ.
ಟೇಸ್ಟ್ ನೋಡು.
ತಡಿಯೋ, ಉಯ್ಬೇಡ, ಸುಡ್ತಾ ಇರ್ತದೆ.
ನೀನು ಬೆಂಕಿತ್ಗೆ ಮುರಿಯಲ್ ತಗೊಳ, ನೀರದು ಕೆಡಿಸ್ನು.
ಚೆನ್ನಾಗಿದೆ ಅಂತ ನೋಡಿ ಈಗ.
ಚೆನ್ನಾಗೈತೆ, ಉಪ್ಪು ಜಾಸ್ತಿ ಆಗಿದೆ.
ಯಾಕೆ ಅಂತ ಕೇಳಿ ಚೆನ್ನಾಗೈತೆ ಅಂತ.
ಯಾಕೆ?
ಅದು ಟೇಸ್ಟಿಂಗ್ ಪೌಡ್ರ್ ಹಾಕಿರ್ತಾನೆ, ಅದಕ್ಕೆ ಚೆನ್ನಾಗೈತೆ.
ಅದೇ.
ಪೌಡ್ರ್ ಇರುತ್ತಲ್ಲ, ಅದು ಟೇಸ್ಟಿಂಗ್ ಪೌಡ್ರ್ ಹಾಕಿರ್ತಾನೆ. ಇದು Maggi ಎಷ್ಟು ಹೀಟ್ ಅಂದರೆ ಮಳೆಗಾಲ ಮಾತ್ರ ತಿನ್ನಬೇಕು ಅಪರೂಪಕ್ಕೆ.
ಹಾಂ ಹಾಂ
ಹ್ಞೂ, ಡೈಲಿ ತಿಂದರೆ ಗಂಡಸ್ತನ ಅಂತ ಇರುತ್ತಲ್ಲ ನರ, ಅದು ವೀಕ್ ಆಗಿಬಿಡುತ್ತೆ ಮತ್ತೆ.
ಮೀಟ್ರ್ ಆಫ್ ಆಯ್ತದ, ಮ್ಯಾಟ್ರು ಆಯ್ತದ.
ಹ್ಞೂ ಹ್ಞೂ ನಮ್ಮ ಜೀವನ ನಮ್ಮ ಆಫೀಸ್ನಾಗೆ Maggi ಒಟ್ಟಿರ್ತಾರೆ ಕಣೋ, ಡೈಲಿ ಒಂದೊಂದು ಪ್ಯಾಕೆಟ್ ತಂದರೆ ಕೇಳೋರಿಲ್ಲ.
ಇವನ್ಗಾರ ತಂದ್ಕೊಡಿ, ಇವ್ನಿಗೆ ಮ್ಯಾಟ್ರ್ ಐತೆ, ಮೀಟ್ರ್ ಇಲ್ಲ.
Maggi ತಿನ್ಬಾರ್ದು. ಮ್ಯಾಗಿಲಿ ಟೇಸ್ಟಿಂಗ್ ಪೌಡರ್ ತಿಂದರೆ ಇದು ಒಂದಲ್ಲ ಒಂದು ಏನಾರು ಆಗುತ್ತೆ.
ಇವ್ರಿಗೋಸ್ಕರ ತಂದಿದ್ದ ತಕ್ಷಣ ನಾನು.
ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಭಾಳ ಖರ್ಚಾಗಲ್ಲ ನಿಮಗೆ.
ಹಾಂ
ನೀವು ಇಲ್ಲಿ ಟಿಫನ್ ಮಾಡೋದೇ ಅವಶ್ಯಕತೆಯೇ ಇಲ್ಲ.
ಹ್ಞೂ ಹಾಂ
ಹಾಂ
ಶೇಂಗಾ ಬೀಜ, ಕಡಲೆಕಾಳು, ಹೆಸರುಕಾಳು ಇಷ್ಟಿಷ್ಟು ನೆನೆ ಹಾಕ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ತಿನ್ನು.
ಹ್ಞೂ ಹ್ಞೂ
ತಿಂಡಿ ಮಾಡೋ ಅವಶ್ಯಕತೆನೇ ಇಲ್ಲ ನೀನು.
ಹ್ಞೂ
ಶೇಂಗಾ ಬೀಜ ದಪ್ಪ ಆದರೆ ನಮ್ಮ ಬೀಜ ದಪ್ಪ ಆಯ್ತವ.
ನೀನು ದಪ್ಪ ಐತೀಯಾ, ಬೀಜ ದಪ್ಪ ಐತೀವಲ್ಲ ಗೊತ್ತಿಲ್ಲ, ನೀನು ದಪ್ಪ ಐತೀಯ.
ನಾನು ದಪ್ಪ ಬೀಜ. ಶೇಂಗಾ ಬೀಜ ಅಂದ್ರೆ ಯಾವುದು?
ಕಡಲೆಕಾಯಿ.
ಕಡಲೆಕಾಯ. ಹಂಗಂದೆ ಮತ್ತೆ ನಮ್ಮ ಕಡೆ ಕಡಲೆಕಾಯಿ ಅಂತಲೇ ಅನ್ನೋದು.
ನಮ್ಮ ಕಡೆ ಶೇಂಗಾ ಅಂತೀವಪ್ಪ,
ಅದು ಕನ್ನಡ ವರ್ಡು ಕೂಡ ಕಡಲೆಕಾಯಿ ಅಂತಲೇ.
ಶೇಂಗಾ.
ಕಡಲೆಕಾಯಿ ಕನ್ನಡ ವರ್ಡು ಕಡಲೆಕಾಯಿ.
ನಮ್ಮ ಕಡೆ ಎಲ್ಲ ಶೇಂಗಾ ಎಣ್ಣೆ ಅಂತೀವಿ, ಶೇಂಗಾ ಹಿಂಡಿ, ಶೇಂಗಾ ಎಣ್ಣೆ.
ಕೆತ್ಕೋ ಹೇಳಿಲ್ಲ ಅಂಡತ್ತೋ.
ಅದನ್ನು ತಿನ್ನಿರಿ. ಇದನ್ನೆಲ್ಲ ತಿನ್ನೋದ್ಕಿಂತ ಡೈಲಿ ಅದನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೇದು, ನಿನಗೂ ಒಳ್ಳೇದು, ನಿದ್ದೆ ಚೆನ್ನಾಗಿ ಬರುತ್ತೆ, ಬಾಡಿ ಇಂಪ್ರೂವ್ ಆಗುತ್ತೆ. ನೀನು ಹಿಂಗದಿಯಲ್ಲ, ಅವ್ನು ಎರಡರಷ್ಟು ಹಾಕಿ ತಿಂದರೆ.
ಹ್ಞೂ ಹಂಗಂತೀರ?
ನಾನು ಡೈಲಿ ತಿನ್ನೋದಕ್ಕೆ ಹಿಂಗಿರೋದು.
ಹಾಂ
ಮೊದ್ಲು ಹೆಂಗಿದ್ರಿ?
ಮೊದಲು ನಿಮ್ಮಂಗಿದ್ದೆ
ಮೊದಲು ಹಿಂಗೆ ಇದ್ದೆ, ಈಗ ಒಂದು ಸ್ವಲ್ಪ ಹೊಟ್ಟೆ ಜಾಸ್ತಿ ಬರುತ್ತೆ ತಿಂತೀನಿ.
Maggi ಮಾಡಂದ್ರೆ ಅವ್ರ ಅಪ್ಪ ಮಾಡವನೆ.
ಚೆನ್ನಾಗಿರ್ಬೋದು.
ಚೆನ್ನಾಗಿರುತ್ತೆ ಅದು. ನೀನು ಹೆಂಗೆ ಮಾಡಿದ್ರು Maggi ಟೇಸ್ಟ್ ಇರುತ್ತೆ.
ಹಾಂ
Maggi ಬಗ್ಗೆ ಟೇಸ್ಟ್ ಕಡೆಗೆ ತಲೆ ಕೆಡಿಸ್ಕೋಬೇಡ.
ಹಾಂ
ಬಟ್ ಮಿಸ್ಟೇಕ್ ಏನು ಮಾಡಿದ್ಯಾ ಅಂದರೆ ನೀರು ಜಾಸ್ತಿ ಹಾಕಿದ್ಯಾ, ಅದು ನೋಡಿ ನೀರು
ಇಷ್ಟೊತ್ತಿಗೆ ಡ್ರೈ ಆಗಿ ಅಂಡತ್ಬೇಕಾಯ್ತು.
ಒಂದು ನಡ ಒಂದು ಕುದಿ ಸಾರು ಬಳಸ್ದಂಗೆ ಆಯ್ತು ನೀನು.
ಸಾಕಾಯ್ತದ.
ಸಾಕ್ತಿಗೆ
ಸಾಕಾಯ್ತದೆ. ನೀರು ಡ್ರೈ ಮಾಡೋದಾದ್ರೆ ಮಾಡು, ಇಲ್ಲಾಂದ್ರೆ ಎತ್ಕೊಂಡು ನಡಿ, ಆಗುತ್ತೆ.
ಡ್ರೈ ಆಗಲ್ಲ ಕಣ್ರ ಅದು.
ಫಸ್ಟ್ ನೀರು ಹಾಕಿದ್ನಲ್ಲ, ಅದು ಕರೆಕ್ಟಾಗಿತ್ತು.
ಅದೇ ನೀನು ತಗೊಬಂದು ಚೊಂಬಲ್ ಹಿಂಗೆ ಎತ್ತ ಮೇಕ್ ಮನಾಗಿ.
ತಣ್ಣೀರು ಹಾಕ್ದಾ?
ಹಾಂ ತಣ್ಣೀರು ಮೊದಲೊಂದು ತಟ್ಟೆ ತುಂಬ ತಿನ್ಕೊಂಬಂದು ಹೋದೆ, ಆಮೇಲೆ ಅದ್ರಲ್ಲಿ ಹೋದೆ.
ನೀರು ನೋಡಾಕ್ಬೇಕಲ್ಲ ಈಗ.
ಇದೇ ಫಸ್ಟ್ ಮಾಡಿದ್ದು ನಾನು.
ಅಯ್ಯೋ, ಮತ್ತೆ ಎಷ್ಟು ಮಾಡಿಲ್ಲ ಅಂದಲ್ ಮಾರಯ್ಯ. ವಿಡಿಯೋ ಐತೆ, ಬೇಕಾದ್ರೆ ತೋರಿಸ್ತೀನಿ.
ಇದು ಮಾಡೋದು ಎರಡು ಈರುಳ್ಳಿ, ಎರಡು ಮೆಣಸಿನ್ಕಾಯಿ, ಎರಡು ಟೊಮೆಟೊ ಹಣ್ಣು ಹೆಚ್ಚಾಕಿ ಒಂದು ಚಿತ್ರಾನ್ನ ಮಾಡಿದರೆ ಅವನು ಮೋಟರ್ ರೈಸ್ ಉಣ್ತಿದ್ರಲ್ಲ.
ಚಿತ್ರಾನ್ನ ಹುಳಿ ಮಾಡ್ಕೊಂಡಿದ್ರೆ
ಹ್ಞೂ, ಎಷ್ಟು ತಿಂತೀಯ?
ನಾನು ಮಾಡಿಸ್ಕೊಬತ್ತೀನಿ ನಮ್ಮ ಆಂಟಿ ಹತ್ರ.
ವರ್ಷ ಹೆಂಗಿದ್ರು ಅದು ಡ್ರೈ ಆಗ ಕಾಣ್ತಿಲ್ಲ, ಸೂಪರ್
ಹಾಂ
ಈಗ ಒಂದು ಕೆಲಸ ಮಾಡಿರಿ, ನಿಮ್ಗೆ ಏನಾರು ಬೇಗ ಮಾಡ್ಕೊಡ್ಬೇಕಂದ್ರೆ ನನಗೆ ಹೇಳ್ರಿ, ನಾನು ಮಾಡ್ಕೊಡ್ತೀನಿ.
ಕುಡ್ಕೊಳ್ಳೋಣ.
ಪುಳಿಯೋಗರೆ ಗೊಜ್ಜು ಮಾಡಿಕೊಟ್ರೆ ಅದು ತಿಂಗಳ ಗಂಟೆ ಇಟ್ಟರೆ ಕೆಟ್ಟವಲ್ಲ.
ಆಗ್ಬೋದು.
ನಿಮ್ಗೆ ಏನಾರು ಬೇಕು ಅಂದ್ರೆ ಹೇಳ್ರಿ, ನಾನು ಮಾಡ್ಕೊಡ್ತೀನಿ. ನನಗೊಂದು ಚೂರು ಚೂರು ಕೊಡ್ತಾರೆ ಅವಾಗ ಅವಾಗ.
ಕೊಡಲ್ಲ.
ಏಯ್, ಚಿತ್ರಾನ್ನ ನಾನು ಪುಳಿಯೋಗರೆ ಇಟ್ಕೊಂಡು ಇಷ್ಟ ಇಲ್ಲ. ಚಿತ್ರಾನ್ನ ಅಂದ್ರೆ ತುಂಬ ಇಷ್ಟ ನನಗೆ.
ಪುಳಿಯೋಗರೆ
ಆ ಚಿತ್ರಾನ್ನ ಕೆಟ್ಟೋಗ್ತದೆ.
ನಂಗೆ ಚಿತ್ರಾನ್ನ ತುಂಬ ಇಷ್ಟ ನನಗೆ.
ಚಿತ್ರಾನ್ನ 2 ದಿನ 3 ದಿನ ಅಷ್ಟೇ.
2 ದಿನ ಆಯಿತು, 3 ದಿನ ಇಟ್ಕೊಳ್ಳೋದ? 2 ವಾರಕ್ಕೆ 2 ದಿನ ಮಾಡ್ಕೊಂಡ್ರೆ ಮುಗೀತು.
ಪುಳಿಯೋಗರೆ ಆದರೆ ಈ ಕೂಲ್ ವೆದರಿಗೆ ಪುಳಿಯೋಗರೆ ಬೆಟರ್. ಅದು ಹೀಟ್ ಜಾಸ್ತಿ ಇದೆ.
ಹಾಂ.
ಪ್ರಶಾ, ಸಾಕು.
ಸಾಕ್ತಿಗೆ ಬಿಸಿ.
ಹಾಂ.
ಅದು Maggi ಹೋಗಿ ಆಮೇಲೆ ಮ್ಯಾಕೆ ಆದತ್ತು.
ಆಫ್ ಆಯ್ತಲ್ವಾ?
ಆಗ್ನಿಲ್ಲ ಅಂದ್ರೆ ಅದು ಆಫ್ ಮಾಡ್ಕೋತದ್ ಬಿಡು.
ಇಲ್ಲ, ಆಫ್ ಮಾಡ್ಬೇಕಲ್ವಾ? ಆಫ್ ಮಾಡಿದ್ದೀನಿ.
ನಡಿ, ತಟ್ಟೆ ತಗೊಂಡು ನಿಂದ.
ಎಷ್ಟು ಜನ ಇದ್ದೀರಾ?